Darshan Parappana Agrahara ಸೇರಿ 36 ದಿನ ಆಗಿದೆ. darshan ಬಿಡುಗಡೆಗೆ darshan ಕುಟುಂಬಸ್ಥರು ಪ್ರಯತ್ನ ಮುಂದುವರೆಸಿದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಯಾವ ರೀತಿ ಪ್ರಯತ್ನಗಳು ಆಗಬೇಕೋ ಆ ಪ್ರಯತ್ನಗಳು ನಡೀತಾ ಇದೆ. ಮತ್ತೊಂದು ಕಡೆ DK Shivakumar ಅವರನ್ನು ಕೂಡ ಮೊನ್ನೆ ಭೇಟಿಯಾಗಿದ್ರು. ಇವತ್ತು ನೋಡಿದ್ರೆ darshan ಕುಟುಂಬದವರು ಅಂದ್ರೆ darshan ಪತ್ನಿ ವಿಜಯಲಕ್ಷ್ಮಿ ಒಂದು ಕಡೆ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಕೊಲ್ಲೂರಿನಲ್ಲಿ ನವಚಂಡಿಕಾ ಯಾಗವನ್ನ ನೆರವೇರಿಸ್ತಿದ್ದಾರೆ. ಮತ್ತೊಂದು ಕಡೆ darshan ಸಹೋದರ ದಿನಕರ್ ತೂಗುದೀಪ್ ಮೈಸೂರಿನಲ್ಲಿದ್ದಾರೆ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಚಾಮುಂಡಿ ಬೆಟ್ಟಕ್ಕೆ ಸಹೋದರ ದಿನಕರ್ ತೂಗುದೀಪ್ ಭೇಟಿ ನೀಡಿದ್ರು. ಅವ್ರ ಜೊತೆ ನಟ ಚಿಕ್ಕಣ್ಣ ಕೂಡ ಇದ್ರು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ನಾಡ ದೇವತೆಯ ದರ್ಶನವನ್ನ ಪಡೆದ್ರು, ವಿಶೇಷವಾದ ಪೂಜೆಯನ್ನ ಸಲ್ಲಿಸಿದ್ರು. ದಿನಕರ್ ತೂಗುದೀಪ್ ಇದ್ದಾರೆ, darshan ಅವರ ಸಹೋದರ ಮತ್ತು ಚಿಕ್ಕಣ್ಣ ಕೂಡ ಇದ್ದಾರೆ. ಇವರು ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿರೋದು. ಇನ್ನೊಂದು ಕಡೆ darshan ಪತ್ನಿ ವಿಜಯಲಕ್ಷ್ಮಿ ಕೊಲ್ಲೂರಿನಲ್ಲಿದ್ದಾರೆ. ನವಚಂಡಿಕಾ ಯಾಗವನ್ನ ನಡೆಸಿದ್ರು darshan ಹೆಸರಲ್ಲಿ. darshan ಬಿಡುಗಡೆಗಾಗಿ ಕುಟುಂಬ ನಡೆಸ್ತಾ ಇರುವಂತಹ ಪ್ರಯತ್ನ. darshan ಜೈಲಲ್ಲಿದ್ದಾರೆ. ಅವರ ಕುಟುಂಬದವರು ಇವತ್ತು ದೇವರ ಮೊರೆ ಹೋಗಿದ್ದಾರೆ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ darshan ಅವರ ಸಹೋದರ ದಿನಕರ್ ತೂಗುದೀಪ್ ಮತ್ತು ಚಿಕ್ಕಣ್ಣ ಇದ್ದಾರೆ. ಇನ್ನು ಕೊಲ್ಲೂರಿನಲ್ಲಿ darshan ಪತ್ನಿ ವಿಜಯಲಕ್ಷ್ಮಿ ನವಚಂಡಿಕಾ ಯಾಗವನ್ನ ನಡೆಸಿದ್ರು. ಕಾನೂನಿನ ಹೋರಾಟದ ಜೊತೆ ಜೊತೆಗೆ ದೇವರ ಆಶೀರ್ವಾದ ಪಡೆಯೋದಕ್ಕೂ ಕೂಡ ಮುಂದಾಗಿದ್ದಾರೆ. ಈಗ ಎಲ್ಲಾ ರೀತಿಯಾದ ಪ್ರಯತ್ನ ನಡೀತಾ ಇದೆ. ದಿನದಿಂದ ದಿನಕ್ಕೆ darshan case ಕೂಡ ಸ್ಟ್ರಾಂಗ್ ಆಗ್ತಾ ಇದೆ. ಸಾಕ್ಷ್ಯಗಳು ಸಿಗ್ತಾ ಇದೆ. ಈ ಕೇಸ್ ಮತ್ತಷ್ಟು ಸ್ಟ್ರಾಂಗ್ ಆಗೋದಕ್ಕೆ ಇನ್ನೊಂದು ಕಡೆ ಕುಟುಂಬದ ಪ್ರಯತ್ನ ಕೂಡ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.